ಓಂ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಣಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಜಡಿಸಿದ್ಧ ಯೋಗೇಂದ್ರರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಶಂಕರಾನಂದ ಪರಮಹಂಸರ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ಧರ್ಮದ ವಿಷಯ ಕೇಳಿ. ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣಿ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಶ್ರುತಂ ಅಂತ ಹೇಳ್ತದೆ. ನಾವು ಶ್ರೇಷ್ಠವಾದಂಥ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಶಾಶ್ವತವಾದ ಸುಖವನ್ನು ಅನುಭವಿಸಬೇಕನ್ನುವ ಅಪೇಕ್ಷೆಗಳವರಾದರೆ ಸತ್ಪಾತ್ರದೊಳು ದಾನ ಅಂತಾರೆ. ದಾತವ್ಯಮಿತಿ ಯದ್ದಾನಂ ಅನುಪಕಾರ ದೇಶೇ ಕಾಲೇ ಪಾತ್ರ. ನಾವು ಮಾಡೋ ದಾನ ದೇಶ ಇರಬೇಕು, ಕಾಲ ಇರಬೇಕು, ತೆಗೆದುಕೊಳ್ಳೋರು ಶ್ರೇಷ್ಠವಾದಂಥ ಕಾರ್ಯಕ್ಕೆ ತಗೋಬೇಕು. ಇಂಥ ದಾನ ಮಾಡಿದ ಅಂದರೆ ಸಂಪತ್ತು ವೃದ್ಧಿ ಆಗ್ತದೆ, ಐಶ್ವರ್ಯವಂತನಾಗುತ್ತಾನೆ. ಐಶ್ವರ್ಯ ನನಗೆ ಬೇಡ ಅಂದರೂ ತಾನಾಗಿ ಬರ್ತದೆ ಅಂತ ಎಲ್ಲಿಂದ ಯಾವುದೋ ಒಂದು ರೀತಿಯಿಂದ ಬರ್ತದೆ ಸಂಪತ್ತು. ಆದರೆ ನಮ್ಮಲ್ಲಿ ದಾನ ಬುದ್ಧಿ ಇರಬೇಕು. ಎಲ್ಲಿ? ಸತ್ಪಾತ್ರ, ಒಳ್ಳೆಯದಕ್ಕಾಗಿ ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ ಇಂಥವೆಲ್ಲ ಅದಾವ. ಇವು ಶ್ರೇಷ್ಠವಾದದ್ದು. ಶ್ರೇಷ್ಠವಾದಂಥ ದಾನವನ್ನು ನಾವು ಮಾಡಿದ್ದಾದರೆ ಸಂಪತ್ತು ವೃದ್ಧಿ ಆಗ್ತದೆ, ಐಶ್ವರ್ಯ ಬೆಳೀತದೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಶ್ರದ್ಧೆಯಿಂದ ಮಾಡಬೇಕದು. ಹೇಗೆ ಮಾಡಬೇಕು? ಶ್ರದ್ಧಾ ಇರಬೇಕಂತ. ಶ್ರದ್ಧೆಯಿಂದ ನಾವು ದಾನ ಮಾಡಿದರೆ ಅದು ಹೊನ್ನಾಗುತ್ತದೆ, ಬಂಗಾರ ಆಗಿ ಬೆಳೀತದೆ ಶ್ರದ್ಧಾ. ನಾವು ಈ ಸಂಪತ್ತನ್ನು ಗಳಿಸಬೇಕಾದ್ರೆ ದಾನದಿಂದಲೇ. ನಮಗಂತೇಳಿ ನಾವು ಏನು ಕೊಟ್ರೆ ಹೋಗ್ತೈತಪ್ಪ, ಎಲ್ಲಿ ಕೊಡೋದು ಅಂತ ಅಂತೇಳಿ ನಾವು ಕರೆ ಕೊಟ್ರೆ ಹೋಗಂಗಿಲ್ಲ, ಕೊಟ್ರೆ ತೊಗೊಂಡು ಬರ್ತೈತೆ ಅದು.
ಕೊಟ್ರೆ ಹೋಗಂಗಿಲ್ಲ, ಅದು ಮಾತಾಡಿ ತಗೊಂಡ್ ಬರ್ತದೆ ಸಂಪತ್ತು. ಆದ್ದರಿಂದ ಇಂಥ ಸತ್ಕಾರ್ಯಗಳಿಗೆ ದಾನ ಮಾಡಬೇಕು. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ ಇವೆಲ್ಲ ನಾವು ಶ್ರೇಷ್ಠವಾದ ದಾನಗಳದಾವು. ಇವುಗಳನ್ನು ನಾವು ಇಂಥ ಸತ್ಪಾದಕ್ಕೆ ಉದಾರವಾಗಿ ಸಂತೋಷದಿಂದ ಕೊಡಬೇಕು. ಕೊಟ್ಟರೆ ಅದು ಸಂಪತ್ತನ್ನು ವೃದ್ಧಿ ಆಗ್ತದೆ ನಿಮಗೆ. ನಮಗೆ ಸಂಪತ್ತು ವೃದ್ಧಿ ಆಗಬೇಕು ಅನ್ನೋ ಆಸೆ ಇದ್ರೆ ಸತ್ಪಾತ್ರಕ್ಕೆ ದಾನ ಮಾಡಬೇಕು. ಅದಕ್ಕೆ ದಾತವ್ಯಮಿತಿ ಅನುಪಕಾರ, ದೇಶ, ಕಾಲ, ಪಾತ್ರ ಇವು ಹೇಳ್ಯಾರ ಅವರು. ಹಾಗೆ ನಾವು ನೋಡಿ ಮಾಡಿದ್ದಾದ್ರೆ ಬಹಳ ಶ್ರೇಷ್ಠ. ಮನುಷ್ಯ ಜನ್ಮ ಬಂದದಲ್ಲ, ಈ ಮನುಷ್ಯ ಜನ್ಮ ಶ್ರೇಷ್ಠವಾದ ಜನ್ಮ ಇದು, ಅರಿವಿನ ಜನ್ಮ ಅಂತಾರೆ ಇದಕ್ಕೆ. ಎಲ್ಲದರ ಜ್ಞಾನದ ಇದಕ್ಕೆ. ಮನುಷ್ಯರಿಗೆ ಎಲ್ಲ ಜ್ಞಾನ, ಪಾಪ, ಪುಣ್ಯ, ಧರ್ಮ, ಅಧರ್ಮ, ಸ್ವರ್ಗ, ನರಕ ಎಲ್ಲದರ ಜ್ಞಾನ ಮನುಷ್ಯನಿಗಿದೆ. ಮನುಷ್ಯರಿಗೆ ಎಲ್ಲ ಜ್ಞಾನ ಇದೆ. ಈ ಎಲ್ಲ ಜ್ಞಾನ ಇದ್ಕೊಂಡು ನಾವು ಮುಂದಿನ ಒಳ್ಳೆಯದನ್ನು ಯೋಚನೆ ಮಾಡಿ ದಾನ ಮಾಡಬೇಕು. ಮುಂದೆ ಶ್ರೀಮಂತರಾಗಬೇಕು ಅನ್ನೋ ಆಸೆ ಇತ್ತಂದ್ರೆ ನಾವು ಸಂಪತ್ತನ್ನು ಸತ್ಪಾತ್ರಕ್ಕೆ ದಾನ ಮಾಡಬೇಕು. ಮುಂದಂದ್ರೆ ಇದೇ ಜನ್ಮದಲ್ಲಿ ಆಗಲಿ, ಮುಂದಿನ ಜನ್ಮಗಳಾಗಲಿ. ಏಹಿ ಏಹಿ ತಮ್ಮ ಆಹುತಯ ಸುವರ್ಚಸ ಸೂರ್ಯಸ್ಯ ರಶ್ಮಿಭಿರ್ ಯಜಮಾನಂ ವಹಂತಿ ಪ್ರಿಯಾಂ ವಾಚಮಿಭಿವದಂತಿ ಅರ್ಚಯಂತೆ ಚ ಪುಣ್ಯ ಸುಕೃತೋ ಬ್ರಹ್ಮಲೋಕಃ ಅಂತ ಶ್ರುತಿ ಹೇಳ್ತದೆ. ನಾವು ಈ ಮನುಷ್ಯ ಜನ್ಮ ಇದ್ದಾಗ ಇಂಥ ಸತ್ಪಾತ್ರಗಳಿಗೆ, ಶ್ರೇಷ್ಠವಾದ ಧರ್ಮ ಕಾರ್ಯಗಳಿಗೆ ನಾವು ಶ್ರದ್ಧೆಯಿಂದ ದಾನ ಮಾಡಿದ್ದಾದ್ರೆ ಆ ದಾನ ನಮ್ಮನ್ನು ರಕ್ಷಣೆ ಮಾಡ್ತದಂತ, ನಮಗೆ ಸಂಪತ್ತು ಕೊಡ್ತದಂತ. ಅಂತ್ಯಕಾಲದಲ್ಲಿ ಪುಣ್ಯವನ್ನು ಮಾಡಿದಂಥ ಪುಣ್ಯಾತ್ಮರನ್ನ ಅಂತ್ಯಕಾಲದಲ್ಲಿ ಪ್ರಾಣ ಹೋಗ್ತದಲ್ಲ, ಎಲ್ಲರೂ ಮತ್ತೆ ಹುಟ್ಟಿದ್ರೆ ಸಾಯಬೇಕಲ್ಲ. ಜಾತಸ್ಯ ಧ್ರುವ ಮೃತ್ಯು ಅಂತ ಹುಟ್ಟಿದ ಒಂದು ಸಾಯಲೇಬೇಕಾಗ್ತದ. ಸಾಯುವಾಗ ಏನ್ ತಗೊಂಡು ಹೋಗ್ತಾನವ? ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾನಲ್ಲ. ಎಲ್ಲ ಪ್ರಾಣ ಹೋಗುವಾಗ ಯಾರು ಏನೂ ಒಯ್ಯಾಕ ಬರೋಂಗಿಲ್ಲ, ಎಲ್ಲ ಇಲ್ಲೇ ಇರ್ತದೆ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾನೆ. ಹೋಗ್ಬೇಕಾದ್ರೆ ತಗೊಂಡು ಹೋಗ್ತಾನೆ ಏನ ಧರ್ಮ. ಏಹಿ ಏಹಿ ತಮ್ಮ ಹೋದ ಬಾರಪ್ಪ ಪುಣ್ಯಾತ್ಮ ಅಂತ ದೇವತೆಗಳೇ ಇವನ್ನ ತಗೊಳ್ತಾರಂತೆ ಪ್ರಾಣ. ಪುಣ್ಯ ಪುರುಷನ ಪ್ರಾಣವನ್ನ ದೇವತೆಗಳು ತಗೋದು. ಅದಕ್ಕೆ ಏ ಅಂದ್ರೆ ಸ್ವಾಗತಪ್ಪ ಪುಣ್ಯಾತ್ಮ, ಎಂತ ಪುಣ್ಯ ಮಾಡಿದೆಲ್ಲೋ, ಜೀವಮಾನ ತುಂಬ ಧರ್ಮ ಕಾರ್ಯಗಳನ್ನು ಮಾಡಿದಂಥ ಪುಣ್ಯಾತ್ಮ ಅಂತ ತಿಳ್ಕೊಂಡು ದೇವತೆಗಳು ಇವನ ಪ್ರಾಣ ತಗೊಂಡ್ಬಿಡ್ತಾರೆ. ಪ್ರಿಯಾಂ ವಾಚಮಭಿವದಂತಿ. ಪ್ರಿಯಾಂ ವಾಚಂ ಅಂದ್ರೆ ಪ್ರೇಮದಿಂದ ಸ್ತುತಿ ಮಾಡ್ತಾರಂತ ಅವನ್ನ. ಯಾರನ್ನ? ಇಲ್ಲಿ ಪುಣ್ಯ ಮಾಡಿದವನು. ದೇವತೆಗಳು ಇಲ್ಲಿ ಪುಣ್ಯ ಮಾಡಿದಂಥ ಪುಣ್ಯಾತ್ಮನನ್ನು ಸ್ತುತಿ ಮಾಡ್ತಾರಂತ. ಪ್ರಿಯಾಂ ವಾಚಂ ಅಭಿವದಂತೆ ಅಂದ್ರೆ ತಮ್ಮ ವಾಣಿಯಿಂದ ಸ್ತುತಿ ಮಾಡ್ತಾರೆ. ಅಷ್ಟೇ ಅಲ್ಲ, ಸ್ವರ್ಗಕ್ಕೆ ಒಯ್ತಾರಂತೆ ಅವನು ಈ ಜೀವಾತ್ಮನ. ಯಾರು ಪುಣ್ಯ ಮಾಡಿರ್ತಾರಲ್ಲ, ನಿಷ್ಕಾಮವಾಗಿ, ಮತ್ತೆ ಫಲಾಪೇಕ್ಷೆ ಇಲ್ಲದ ದಾನ ಮಾಡ್ಬೇಕು, ಸಂತೋಷದಿಂದ, ಪ್ರೇಮದಿಂದ, ಆನಂದದಿಂದ ದಾನ ಮಾಡಬೇಕು. ಅವಾಗ ಅಂಥವನು ಪ್ರಾಣ ತಗೊಂಡ ದೇವತೆಗಳು ತಗೊಂಡು ಹೋಗ್ತಾರಂತೆ. ಎಲ್ಲಿ? ಆ ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಬ್ರಹ್ಮಲೋಕಕ್ಕೆ ಹೋಗಿ ಈ ಜೀವನನ್ನ, ಪುಣ್ಯಾತ್ಮನ ಜೀವ ದೇಹ ಇಲ್ಲೇ ಬಿದ್ದಿರ್ತದೆ, ಅದು ಮಣ್ಣಾಗೋ ಬೊಂಬೆಗೋ ಬೆಂಕಿ ಹಾಕಿ ಹೋಗ್ತಾರೆ. ಜೀವನಲ್ಲ, ಜೀವಾತ್ಮ. ಈ ಜೀವಾತ್ಮನ ತೆಗೆದುಕೊಂಡು ಹೋಗಿ ಬ್ರಹ್ಮನ ಹತ್ರ ಇಡ್ತಾರಂತ. ಅವಾಗ ಅರ್ಚಯಂತೇಶ ಪುಣ್ಯ ಸುಕೃತೋ ಬ್ರಹ್ಮಲೋಕ. ಇವನ ಪ್ರಾಣವನ್ನು ತಗೊಂಡು ಹೋಗಿ ಆ ಬ್ರಹ್ಮನ ಹತ್ರ ಇಡ್ತಾರಂತೆ. ಅಲ್ಲಿಂದ ಬರ್ಬೇಕು ನಾವು, ಬ್ರಹ್ಮನಿಂದ ಬಂದಿರ್ತೀವಿ, ಬ್ರಹ್ಮನಂತರ ಹೋಗ್ಬೇಕು ಮತ್ತೆ ಪುನಃ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಅಂತ ಅಲ್ಲೇ ಹೋಗ್ಬೇಕು. ಅಲ್ಲಿ ಹೋದಾಗ ಬ್ರಹ್ಮನ ಹತ್ತಿರ ಹೋಗಿ ಅವನಿಗೆ ಪೂಜಾ ಮಾಡಿ ಸತ್ಕಾರ ಮಾಡ್ತಂತೆ. ಯಾರಿಗೆ? ಪುಣ್ಯ ಪುರುಷನ. ಅದಕ್ಕೆ ದಾತವ್ಯಮಿತಿ ದಾನಂ ದೀಯತೆ ಅನುಪಕಾರಿಣಿ ದೇಶ ಕಾಲ ಪಾತ್ರ ಇವುಗಳ ನರತ ನಾವು ದಾನ ಮಾಡಬೇಕು. ಎಷ್ಟೇ ಮಾಡೋದು ಪ್ರೇಮದಿಂದ ಮಾಡಬೇಕು ಅದನ್ನು. ಶ್ರದ್ಧಾ ಭಕ್ತಿ ಪ್ರೇಮದಿಂದ ಸತ್ಪಾತ್ರಕ್ಕೆ ದಾನ ಮಾಡುವುದು ಬಹಳ ಶ್ರೇಷ್ಠ. ಬಹಳ ಕೊಡ್ಬೇಕಂತಿಲ್ಲ, ಎಷ್ಟೇ ಕೊಡ್ಬೇಕು, ಎಷ್ಟಿದ್ದಷ್ಟು ಪ್ರೇಮ ಭಯ ಭಕ್ತಿ ಶ್ರದ್ಧಾ ದೊಡ್ಡದು, ಶ್ರದ್ಧಾ ದೊಡ್ಡದು. ಸತ್ಪಾತ್ರಕ್ಕೆ ಕೊಡ್ಬೇಕು ಅದನ್ನು. ಮತ್ತೆ ಸತ್ಪಾತ್ರಕ್ಕೆ ದಾನ ಮಾಡ್ಬೇಕು, ಸತ್ಪಾತ್ರಕ್ಕೆ ದಾನ ಮಾಡಬೇಕು. ಅದನ್ನು ಮಾಡಿದೀವಿ ಅಂದ್ರೆ ನಾವು ಮುಂದೆ ಮತ್ತೆ ಶ್ರೀಮಂತರಾಗ್ತೇವೆ, ಶ್ರೀಮಂತರಾಗ್ತೇವೆ ನಾವು. ಈಗ ದಾನ ಮಾಡಿದ್ರೆ ಮುಂದಿನ ಜನ್ಮ ಶ್ರೀಮಂತ ಆಗ್ತೇವೆ. ಅದಕ್ಕೆ ಏ ಹಿ ಏ ಹಿ ತಮ್ ಆಹುತಯ, ಬಾರೋ ಬಾರೋ ಪುಣ್ಯಾತ್ಮ, ಬಾರೋ ಪುಣ್ಯಾತ್ಮ ತಗೊಂಡು ಹೋಗಿ ಬ್ರಹ್ಮಲೋಕದಲ್ಲಿ ಇಟ್ಕೊಂಡ ಅವನಿಗೆ ಪೂಜಾ ಸತ್ಕಾರ ಮಾಡ್ತಾರಂತೆ. ಯಾರಿಗೆ? ಈ ಜೀವಾತ್ಮನನ್ನು. ಇಲ್ಲೇ ಪುಣ್ಯ ಮಾಡಿದಂತ ಪುರುಷರನ್ನ ತೆಗೆದುಕೊಂಡು ಹೋಗಿ ಮಾಡ್ತಾರಂತ. ಅದಕ್ಕೆ ನಾವೆಲ್ಲರೂ ಕೂಡ ಎಷ್ಟು ಅಷ್ಟು ಕೊಡುವ ಇಷ್ಟು ಕೊಡ್ಬೇಕಂತಿಲ್ಲ, ಪ್ರೇಮದಿಂದ ಕೊಡೋದು ಅಷ್ಟೇ, ಭಕ್ತಿ ಶ್ರದ್ಧೆಯಿಂದ ಕೊಡಬೇಕಷ್ಟೇ. ಎಷ್ಟೇ ಕೊಡ್ರಿ, ಎಷ್ಟೇ ಕೊಟ್ಟರು ನಮ್ಮ ನಮ್ಮ ಶಕ್ತ್ಯಾನುಸಾರವಾಗಿ ಪ್ರೇಮ ಭಕ್ತಿ ಶ್ರದ್ಧೆಯಿಂದ ಸತ್ಪಾತ್ರಕ್ಕೆ, ಅದು ಸತ್ಪಾತ್ರಕ್ಕಿಂತ ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಕನ್ಯಾದಾನ, ಅನೇಕ ದಾನಗಳದಾವಲ್ಲ. ಈ ದಾನಗಳನ್ನ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ದಾದ್ರೆ ಅದು ಮಹಾಪುಣ್ಯ ಬರ್ತದೆ, ಶ್ರೇಷ್ಠವಾದ ಪುಣ್ಯ ಬರ್ತದ. ಅದ ಆ ಪುಣ್ಯದಿಂದ ನಾವು ಸ್ವರ್ಗ ಲೋಕಕ್ಕೆ ಹೋಗ್ತೀವಿ, ಬ್ರಹ್ಮಲೋಕಕ್ಕೆ ಹೋಗ್ತೀವಿ. ಜೀವಾತ್ಮ ಜೀವಾತ್ಮ ದೇಹ ಇಲ್ಲಿ ಬೀಳ್ತದ ಪ್ರಾಣ ಹೋದ್ಮೇಲೆ, ಪ್ರಾಣ ಆದ್ಮೇಲೆ ಜೀವಾತ್ಮ ಅದಲ್ಲ ಪ್ರಾಣ, ಅವನು ತಗೊಂಡು ದೇವತೆಗಳು ಹೋಗ್ತಾರಂತೆ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಕಡೆಯಿಂದ ಎಷ್ಟು ಶ್ರದ್ಧಾ ಇದೆ, ಎಷ್ಟು ಶಕ್ತಿ ಇದೆ, ಅಷ್ಟು ಸತ್ಪಾತ್ರಕ್ಕೆ ದಾನ ಮಾಡ್ಬೇಕು. ಅದಕ್ಕೆ ದಾನ ದಾನ ಅಂತಾರೆ. ಅದೇ ಧರ್ಮ, ಅದೇ ಧರ್ಮ ಆಕತಿ, ಅದೇ ನಮ್ಮ ಸಂಪತ್ತು, ನಮ್ಮ ಐಶ್ವರ್ಯ, ಜೀವನ ಸಂಪತ್ತು ಯಾವುದಂದ್ರೆ ಈ ಭೂಮಿ ಸೀಮೆ ಹೊಲ ಮನೆ ಅಷ್ಟಲ್ಲ, ಧರ್ಮ.
ಶ್ರೇಷ್ಠವಾದ ಧರ್ಮ ಅವನಿಗೆ ಅಂಟುಕೊಂಡಿರ್ತೈತೆ. ಅದು ಆ ಜೀವನಿಗೆ ಅವನು ತಗೊಂಡ ಸ್ವರ್ಗಲೋಕ, ಬ್ರಹ್ಮಲೋಕ, ಸತ್ಯಲೋಕ ಆದಿಗಳಿಗೆ ಹೋಗಿ ಶಾಶ್ವತವಾದ ಸುಖವನ್ನು ಕೊಡ್ತದೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಶಕ್ತ್ಯಾನುಸಾರವಾಗಿ ಸತ್ಪಾತ್ರಕ್ಕೆ ದಾನ ಧರ್ಮಗಳನ್ನು ಮಾಡ್ರಿ. ಅದರಿಂದ ನಿಮಗೆ ಶ್ರೇಷ್ಠವಾದ ಧರ್ಮದಿಂದ ಸಂಪತ್ತು ವೃದ್ಧಿ ಆಗ್ತದೆ, ಐಶ್ವರ್ಯವಂತರಾಗ್ತೀರಿ, ಜೀವಮಾನ ತುಂಬ ಕೀರ್ತಿವಂತರಾಗ್ತೀರಿ, ಪುಣ್ಯ ದೇವತೆಗಳಿಂದ ನೀವು ಅರ್ಚಿಸ್ಕೊಳ್ತೀರಿ. ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ. ನಮಗೆ ಧರ್ಮ ಗೊತ್ತು, ಅಧರ್ಮ ಗೊತ್ತು, ಪುಣ್ಯ ಗೊತ್ತು, ಪಾಪ ಗೊತ್ತು, ಎಲ್ಲವನ್ನು ಅರಿಯತಕ್ಕಂಥ ಅರಿವುಳ್ಳಂಥದ್ದು ಮನುಷ್ಯ ಜನ್ಮ. ಆದ್ದರಿಂದ ನಮ್ಮ ಶಕ್ತ್ಯಾನುಸಾರವಾಗಿ ಎಷ್ಟೇ ಇರಲಿ ಅದು ದೊಡ್ಡದು, ಎಷ್ಟೇ ಇರಲಿ ಅದು ಅಷ್ಟು ಇಷ್ಟು ಅನ್ನೋಂಗಿಲ್ಲ, ಎಷ್ಟೇ ಇರಲಿ ನಮ್ಮ ಶಕ್ತ್ಯಾನುಸಾರವಾಗಿ ಉತ್ತಮ ಕಾರ್ಯಕ್ರಮಗಳಾಗಿ ಶ್ರೇಷ್ಠವಾದ ಧರ್ಮ ಕಾರ್ಯಗಳಿಗಾಗಿ ನಾವು ದಾನ ಧರ್ಮಗಳನ್ನು ಮಾಡಿ ಶ್ರೇಷ್ಠವಾದ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡ ಮುಂದೆ ಶ್ರೀಮಂತ ಶುಚೀನಾಂ ಶ್ರೀಮತಾಂ ಗೇಹೇ ಯೋಗ ಭ್ರಷ್ಟೋ ಭುಜಾಯತೆ ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಅಂತ ಹೇಳ್ತದೆ. ಆ ಪುಣ್ಯದಿಂದ ಮುಂದೆ ಶ್ರೀಮಂತರಾಗಿಯೋ ರಾಜರಾಗಿಯೋ ದೇವತೆಗಳಾಗಿಯೋ ಹುಟ್ಟಬೇಕಾಗ್ತದೆ. ಆ ದೃಷ್ಟಿ ನೀವೆಲ್ಲರೂ ಕೂಡ ಇಂಥ ಮನುಷ್ಯ ಜನ್ಮ ಬಂದದ, ಇಂಥ ಸತ್ಸಂಗ ಮಾಡ್ರಿ, ಇದು ದೊಡ್ಡ ಶ್ರೇಷ್ಠವಾದ ಪುಣ್ಯ ಇದು. ಸತ್ಸಂಗ ಮಾಡ್ರಿ, ಪರಮಾತ್ಮ ಕೊಟ್ಟದ್ರಲ್ಲಿ ಸ್ವಲ್ಪ ಅಲ್ಲ ಸ್ವಲ್ಪ ಸತ್ಪಾತ್ರ ದಾನ ಮಾಡ್ರಿ, ಶರೀರದ ಸೇವಾ ಮಾಡ್ರಿ. ಇವೆಲ್ಲ ನಮ್ಮ ಸಂಪತ್ತಿವು. ಈ ಸಂಪತ್ತಿನಿಂದ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮಗಳು ಬರ್ತಾವ. ಆ ಜನ್ಮಗಳಲ್ಲಿ ಮತ್ತು ಇನ್ನೂ ಶ್ರೇಷ್ಠವಾದಂಥ ಪದವಿಗಳು ಪಡ್ಕೊಂಡು ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಳ್ತೇವೆ. ಉತ್ತಮವಾದಂಥ ಗತಿಗಳನ್ನು ಸ್ವರ್ಗಲೋಕ, ದೇವಲೋಕ, ಬ್ರಹ್ಮಲೋಕಾದಿಗಳನ್ನು ವಾಸ ಆಗ್ತದೆ. ಈ ರೀತಿಯಾದ ಮನುಷ್ಯ ಜನ್ಮದಿಂದ ಇಂಥ ಮನುಷ್ಯ ಜನ್ಮದಲ್ಲಿ ನಾವು ಉತ್ತಮವಾದ ಧರ್ಮ ಕಾರ್ಯಗಳು ಮಾಡಿ ಪುಣ್ಯಶಾಲಿಗಳಾಗಿ ಮುಂದಿನ ಜನ್ಮಗಳು ಶ್ರೇಷ್ಠವಾಗಿ ಬರುವಂತೆ ಮಾಡಿಕೊಳ್ಳೋಣ ಅಂತ ಹೇಳಿ ನನ್ನ ನಾಲ್ಕು ವಾಕ್ಯ. ಓಂ ತತ್ಸತ್. ಓಂ ಸತ್ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.